ಎಲ್ಲ ಸ್ವರೂಪ ಸಂದರ್ಶನದ ವೀಕ್ಷಕರಿಗೆ ನಮಸ್ಕಾರ. ಬಹಳ ದಿನಗಳ ನಂತರ ನಾ ಇವತ್ತು ತಮ್ಮ ಮುಂದೆ ಬಂದಿದ್ದೇನೆ. ನನಗೆ ಯಾವತ್ತೂ ನಟರಿಗೆ ಸೈದ್ಧಾಂತಿಕ ನಿಲುವುಗಳಿರುತ್ತವೆ ಅಂತ ಅನಿಸಿಲ್ಲ. ಅವರಿಗೆ ಸೈದ್ಧಾಂತಿಕ ನಿಲುವುಗಳಿರಬೇಕು ಅಂತ ನಾನು ನಿರೀಕ್ಷೆ ಕೂಡ ಮಾಡಲ್ಲ. ಅಲ್ಲಿ ಇಲ್ಲಿ ನಿಮಗೆ ಇರ್ಫಾನ್ ಖಾನ್, ಅಮೋಲ್ ಪಾಲೇಕರ್ ಅಥವಾ ನಾಸಿರುದ್ದೀನ್ ಶಾ ಸಿಗಬಹುದು ಅಷ್ಟೇ. ಕನ್ನಡ ಚಿತ್ರರಂಗದಲ್ಲಿ ಅಥವಾ ವಿಶ್ವ ಚಿತ್ರರಂಗದಲ್ಲಿ ನಾವು ಬಹಳ ನೆನಪಿಟ್ಟುಕೊಳ್ಳಬಾರದಂಥ ನಾಯಕ ನಟರಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ರವರು, ಅಂಬರೀಷ್ ರವರು, ಹೀಗೆ ಇನ್ನೂ ಕ್ಷಮಿಸಬೇಕು, ಕೆಲವು ಹೆಸರುಗಳನ್ನು ನಾನು ಹೇಳಲಿಕ್ಕಾಗಲ್ಲ, ತುಂಬ ದೊಡ್ಡ ಪಟ್ಟಿ ಆಗುತ್ತೆ, ವಿಡಿಯೋನೇ ಆಗುತ್ತೆ. ಬಾಲಿವುಡ್ಡಲ್ಲೂ ಇದ್ದಾರೆ. ಬಟ್ ನಾನು ಈ ಕೆಲವೊಂದು ವಿಶ್ ಹೆಸರುಗಳನ್ನು ಯಾಕೆ ಎತ್ತಿದ್ದೀನಿ ಅಂದರೆ ಅವರ ಸಿನಿಮಾಗಳನ್ನು ತಾವು ನೋಡಿದರೆ ತಮಗೆ ಗೊತ್ತಾಗುತ್ತೆ. ಮಿಕ್ಕವರೆಲ್ಲ ಬಾಕ್ಸ್ ಆಫೀಸಿನಲ್ಲಿ ಯಾವ ಕತೆ ಓಡುತ್ತೆ, ಸರ್ಕಾರ ಯಾವುದಿದೆ ಎನ್ನುವುದನ್ನು ನೋಡಿಕೊಂಡು ಸಿನಿಮಾ ಕತೆ ಆಯ್ಕೆ ಮಾಡುತ್ತಾರೆ ಅಷ್ಟೇ. ನೋಡಿ, ತಾವು ಗಮನಿಸಿ ನೋಡಿ, ಹಿಟ್ಲರ್ ಕಾಲದಲ್ಲೇ the great dictator ಮಾಡುವ ಎದೆಗಾರಿಕೆ ಚಾರ್ಲಿನ್ ಚಾಪ್ಲಿನ್ಗೆ ಮಾತ್ರವಿತ್ತು. ತಪ್ಪನ್ನು ತಪ್ಪು ಅಂದು ಹೇಳುವ ಧೈರ್ಯ ಮಾಡಿ ಅದರಿಂದ ಜೈಲು ಸೇರಿ ಜೈಲಿನಿಂದಲೂ ಕ್ರಾಂತಿ ಕಾವ್ಯ ಪ್ರೇಮಗೀತೆ ಬರೆಯುವ ಧೈರ್ಯ ಫೈಜ್ ಅಹ್ಮದ್ ಫೈಜ್ ಅವರಿಗಿತ್ತು. ದೇಶ ವಿಭಜನೆ ಆದ ಸಮಯಕ್ಕೆ ನೀವಿಬ್ಬರು ಹುಚ್ಚರೂ ಕಂಡ್ರೋ ಅಂತ ಹೇಳುವ ದಿಟ್ಟತನ ಸಾದತ್ ಹಸನ್ ಮಂಟೋಗೆ ಇತ್ತು. ಅಷ್ಟೆಲ್ಲ ನಮ್ಮ ನಟ ನಿರ್ಮಾಪಕರಿಂದ ನಿರೀಕ್ಷೆ ಮಾಡೋದು ತಪ್ಪಾದೀತು. ಆ ಸಾಮಾಜಿಕ ಸೈದ್ಧಾಂತಿಕ ಬದ್ಧತೆ ಆ ಕಾಲಕ್ಕೆ ಸತ್ತು ಹೋಯಿತು ಅನ್ಸುತ್ತೆ. ಈಗ ಎಲ್ಲವೂ ವ್ಯವಹಾರಿಕ. ರಣದೀಪ್ ಹೂಡಾನಂತಹ ನಟ ಹೈವೇನಂತಹ ಚಿತ್ರದಲ್ಲಿ ಅಭಿನಯಿಸಿ ಸಾವರ್ಕರ್ ಕೂಡ ಆಗಬಲ್ಲರು. ಉರಿನಂತಹ ಚಿತ್ರ ಮಾಡಿ ಸರ್ದಾರ್ ಉದ್ದಮ್ನಂತಹ ಚಿತ್ರದಲ್ಲೂ ವಿಕ್ಕಿ ಕೌಶಲ್ ನಟಿಸಬಲ್ಲ. ಪಕ್ಕಾ ದ್ರಾವಿಡ ನೆಲದ ನಟ, ಜನರ ನೆಚ್ಚಿನ ಕಣ್ಮಣಿ ಉತ್ತರಕ್ಕೆ ಹೋಗಿ ಆತ್ಮಾಭಿಮಾನ ತೊರೆದು ಯಾರದೋ ಕಾಲಿಗೆ ಬೀಳಬಹುದು. ಮುಂದುವರೆದು ದಮನಿತರ ಪರವಾಗಿ ಚಿತ್ರ ನಿರ್ಮಾಣ ಮಾಡುವವರು ದಮನಕಾರಿ ನೀತಿಯನ್ನು ಹುಟ್ಟಿ ಹಾಕಿದ ಜನರ ಬೆಂಬಲಕ್ಕೆ ತಮ್ಮ ಖಾಸಗಿ ಬದುಕಿನಲ್ಲಿ ನಿಲ್ಲಬಹುದು. ಈ ದ್ವಂದ್ವ ನಡವಳಿಕೆ ಸಹಜವೋ ಅಥವಾ ಅಸಹಜವೋ ನನಗೆ ತಿಳಿದಿಲ್ಲ. ಜನ ತೀರಾ ಭಾವುಕರಾಗೋದು ನನಗೆ ಮಾತ್ರ ನನಗೊಂದು ಸೋಜಿಗ ಅಂತ ಈ ಸಮಯದಲ್ಲಿ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಮನರಂಜನೆಗಾಗಿ ಮುಂಚೆ ಇದ್ದ ಸಿನಿಮಾ ಇವ ಸಮಾಜದ ಕಾಳಜಿ ಇವತ್ತು ಉಳಿತಾ ಇಲ್ಲ. ಯಾಕಂದರೆ ಎಲ್ಲ ಕಮರ್ಷಿಯಲ್. ಈ ಒಂದು ಅನಿಸಿಕೆ ನಾನು ತಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇವತ್ತು ತಮ್ಮ ಮುಂದೆ ಬಂದೆ. ಎಲ್ಲರಿಗೂ ನಮಸ್ಕಾರ.